ಆ, ನಾನೀಗ ಒಂದು ವಾರದಿಂದ ಭಾಳಷ್ಟು ಬ್ಯುಸಿಯಾಗಿದ್ದೀನಿ. ಯಾವ ರೀತಿ ಬ್ಯುಸಿ ಅಂತ ಹೇಳಿದ್ರೆ, ಫೋನ್ ಬಂದರೆ ಫೋನ್ ಕೂಡ ರಿಸೀವ್ ಮಾಡೋಕ್ಕಾಗ್ತಿಲ್ಲ, ಅಷ್ಟು ಬ್ಯುಸಿಯಾಗಿದ್ದೀನಿ. ಕಾರಣ ಇಷ್ಟೇ, ರಾಮ ಮಂದಿರ ಹರ್ಘರ್ ಭಗವಾ ಅನ್ನುವಂಥ ಒಂದು ಅಭಿಯಾನದ ಅಡಿಯಲ್ಲಿ ಪ್ರತಿಯೊಂದು ಹಿಂದುವಿನ ಮನೆಯಲ್ಲೂ ಕೂಡ ರಾಮ ಮಂದಿರದ ಆ, ಒಂದಷ್ಟು ಉದ್ಘಾಟ ಲೋಕಾರ್ಪಣೆಯ ಸಂದರ್ಭದಲ್ಲಿ ಭಾಳಷ್ಟು ಹಿಂದೂಗಳ ಮನೆಯಲ್ಲಿ ಭಗವದ್ಧ್ವಜವನ್ನು ಹಾಕ್ತಾ ಇದ್ದಾರೆ. ಆ, ಕೆಲವೊಂದಷ್ಟು ಜನ ಪ್ರಶ್ನೆ ಮಾಡಿದ್ರು, ರಾಮನಿಂದ ಹೊಟ್ಟೆ ತುಂಬುತ್ತಾ, ಮಂದಿರ ಯಾಕೆ ಕಟ್ತಿದ್ದೀರಾ, ಆಸ್ಪತ್ರೆ ಕಟ್ಟಿ ಕಟ್ ಮಾಡಿ ಕಟ್ಟಿ ಅಂತೇಳಿ. ಆದರೆ ಇವತ್ತು ಅವ್ರು ಯೋಚನೆ ಮಾಡಬೇಕು, ಎಷ್ಟು ಜನರ ಹೊಟ್ಟೆ ತುಂಬ್ತಾ ಇದೆ ಅಂತೇಳಿ. ರಾಮ ಮಂದಿರದ ಆ, ಒಂದು ಲೋಕಾರ್ಪಣೆಯ ಸಂದರ್ಭದಲ್ಲಿ ಎಲ್ಲ ಈ ಮಾರಮ್ಮ ಚೌಡಮ್ಮನ ದೇವಸ್ಥಾನದಲ್ಲೂ ಕೂಡ ಇವತ್ತು ಆ, ಭಗವದ್ಧ್ವಜವನ್ನು ಹಾಕ್ತಾ ಇದ್ದಾರೆ. ಹಾಗೆ ಅನ್ನದಾನ ಕಾರ್ಯಕ್ರಮವನ್ನು ಮಾಡುವಂಥ ಕಾರ್ಯಕ್ರಮಗಳಾಗ್ತದೆ. ಇದರಿಂದ ದಿನಸಿ ಅಂಗಡಿಯವರಿಗೆ ವ್ಯಾಪಾರ ಆಗ್ತಾದೆ. ಕೇಸರಿ ಧ್ವಜಗಳು, ಬಂಟಿಂಗ್ಸು, ಫ್ಲಾಗ್ ಹಾಕೋದ್ರಿಂದ ಅನೇಕ ಜನ ಈ ಫ್ಲಾಗ್ಗಳ ಅಂಗಡಿಗಳು ಎಲ್ಲ ಅಂದರೆ ಯಾವ ಮಟ್ಟಕ್ಕೆ ಇದಿದೆ ಅಂತ ಹೇಳಿದ್ರೆ, ತರಕಾರಿ ಮಾಡುವವರ ಅಂಗಡಿಯಲ್ಲೂ ಕೂಡ ಇವತ್ತು ಭಗವದ್ಧ್ವಜವನ್ನು ಮಾರಾಡುವಂಥ ಮಾರಾಟ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದಕ್ಕೆ ರಾಮನೇ ಕಾರಣ. ತೋ ನಮ್ಮಲ್ಲಿ ಫ್ಲಾಗು, ಬಂಟಿಂಗ್ಸು, ಟೀ ಶರ್ಟ್ಗಳು, ಅಂದರೆ ಟೀ ಶರ್ಟ್ ಮೇಲೆ ಇಲ್ಲೇ ಸ್ಥಳದಲ್ಲೇ ಪ್ರಿಂಟನ್ನು ಮಾಡ್ಕೊಡ್ತೀವಿ, ಸಬ್ಲಿಮೇಷನ್ ಪ್ರಿಂಟನ್ನು.
ಈಗ ಸದ್ಯಕ್ಕೆ ನಿಮ್ಮ ಅಂಗಡೀಲಿ ಯಾವ್ಯಾವ ಥರದ್ದು?
ಅದಕ್ಕೆ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಫ್ಲಾಗ್ ಬಂಟಿಂಗ್ಸ್ ಅಂತೂ ಅದು ನಮ್ಗೆ ಆರ್ಡ್ರ್ ಬಂದಿದ್ದಂಥ ಒಂದು ಗಂಟೆ ಎರಡು ಗಂಟೆಯಲ್ಲೇ ಸಂಪೂರ್ಣವಾಗಿ ಖಾಲಿ ಆಗ್ತಾಯಿದೆ. ನಾವು ಅಪ್ ಟು ಮಂಗಳೂರು, ಕಾಸರಗೋಡಿಂದ ಹಿಡಿದು ಬಾಗಲಕೋಟೆ, ಈ ಕಡೆ ರಾಯಚೂರು, ಅಂದರೆ ಹೊರಗಡೆಗೆಲ್ಲ ಹೆಚ್ಚು, ಅಂದರೆ ಹೋಲ್ಸೇಲಾಗಿ ಮಾಡ್ತಿರೋದ್ರಿಂದ ಹೊರಗಡೆಗೂ ಕೂಡ ಹೆಚ್ಚಾಗಿ ಕಳಿಸ್ತಾ ಇದ್ದೀವಿ.
ಆಗ್ತದೆ. ನಾವೆಲ್ಲ ಹುಡ್ಕೊಂತಿರುವಾಗ ಈ ನಮಗೆ ಒಂದು ಎಲ್ಲ ವ್ಯವಸ್ಥೆ ಇಲ್ಲ ಆಗ್ತಾ ಇದೆ. ಆಮೇಲೆ ನಮಗೂ ಒಂದು ಏ ನಮ್ಮ ಬದುಕಿನ ಶ್ರೇಷ್ಠ ಸಮಯ ಇದು ಅಂತ ಅಂದ್ಕೊಳ್ತೀವಿ. ಯಾಕೆಂದರೆ ಒಂದು ರಾಮ ಮಂದಿರ ನಿರ್ಮಾಣ ಐನೂರು ವರ್ಷಗಳ ಇತಿಹಾಸದಲ್ಲಿ ನಮ್ಮ ಕಾಲಕ್ಕೆ ಅದು ಆಗ್ತಾ ಇದೆಯಲ್ಲ ಅನ್ನೋ ಒಂದು ಸಂತೋಷ. ನಾವು ಕೂಡ ಶ್ರದ್ಧಾ ಭಕ್ತಿಯಿಂದ ವ್ರತಾಚರಣೆಯೊಂದಿಗೆ ನಾವು ಈ ಹಬ್ಬವನ್ನು ಮಾಡ್ತಾಯಿದ್ದೀವಿ. ನಮಗೆ ತುಂಬ ಸಂತೋಷ ಆಗ್ತಾಯಿದೆ ಈ ಕಾರ್ಯಕ್ರಮ ವಿಚಾರದಲ್ಲಿ.
ಈಗ ಈಗ ಏನೇನು ಖರೀದಿ ಮಾಡಿದ್ದೀರಾ ಸರ್? ಯಾವ
ನಾವು ನಮ್ಮ ನಮ್ಮ ಸ್ನೇಹಿತರ ಜೊತೆಯಲ್ಲಿ ಬಂಟಿಂಗ್ಸು ಮತ್ತು ದೊಡ್ಡ ದೊಡ್ಡ ಫ್ಲಾಗ್ಗಳು, ಒಂದಷ್ಟು ಶಲ್ಯಗಳನ್ನು ನಾವು ಪರ್ಚೇಸ್ ಮಾಡಿದ್ದೀವಿ.
ಇವತ್ತು ನಮಗೊಂದು ಸಂತೋಷದ ಸುದ್ದಿ. ಇವತ್ತು ನಾವು ಭಾರತದಲ್ಲಿ ಹುಟ್ಟಿರುವಂಥ ಪುಣ್ಯವಂತರು. ಇವತ್ತು ನಾವು ಒಂದು ಅಂಗಡಿಗೆ ಬಂದು ನಮ್ಮ ಒಂದು ನಾಳೆ ರಾಮ ಜನ್ಮಭೂಮಿಯ ಒಂದು ಪುಣ್ಯ ಭೂಮಿಯಲ್ಲಿ ರಾಮನ ಪ್ರತಿಷ್ಠಾಪನೆ ಆಗ್ತಿದೆ. ನಮಗೊಂದು ತುಂಬ ಸಂತೋಷಕರವಿದೆ ಮತ್ತು ಹಿಂದೂಗಳಾಗಿ ಇದೊಂದು ದೇಶದ ಹಬ್ಬ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ಅದೇ ಒಂದು ಖುಷಿಗೋಸ್ಕರ ನಮ್ಮ ಏರಿಯಾನ ನಾವು ನಮ್ಮ ರಾಮನಹಳ್ಳಿ ನಗರವನ್ನು ಶೃಂಗಾರ ಮಾಡಲು ಇಲ್ಲಿ ಕಲರ್ಸ್ ಇರ್ಬೋದು, ಬಂಟಿಂಗ್ಸ್ ಇರ್ಬೋದು, ಶಲ್ಯಗಳಿರ್ಬೋದು, ಪ್ರತಿಯೊಂದನ್ನು ಖರೀದಿ ಮಾಡಿ ಎಲ್ಲ ಏನು ಹಬ್ಬಗಳು ಮಾಡ್ತೀವಿ. ಅದೇ ಥರ ಒಂದು ವಿಜೃಂಭಣೆಯ ಹಬ್ಬವನ್ನು ನಾವು ನಮ್ಮ ರಾಮನಹಳ್ಳಿಯಲ್ಲಿ ಚಿಕ್ಕಮಗಳೂರಿನಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ.
ಓಕೆ, ರೈಟ್, thank you. ನಿಮ್ಮ ಹೆಸರು?
ನವೀನ್ ಅಂತ.
ಓಕೆ.
Suddi eighteen ಸದಾ ನಿಮ್ಮೊಂದಿಗೆ.